ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್. ರಾಮದುರ್ಗ ತಾಲೂಕು ಓಬಳಾಪುರ ತಾಂಡದಲ್ಲಿ ಇಂದು ಶಾಂತಿ ಸಭೆ ಜರುಗಿತು. ಕಳೆದ ಕೆಲವು ದಿನಗಳಿಂದ ಸಣ್ಣ ಪುಟ್ಟ ಆಮಿಷಗಳನ್ನು ಒಡ್ಡಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡುವ ಹುನ್ನಾರಕ್ಕೆ ಕೆಲವೊಂದು ಕ್ರಿಶ್ಚಿಯನ್ ಧರ್ಮದ ಗುರುಗಳು ಮುಂದಾಗಿದ್ದು, ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ತಾಂಡಾ ಅಭಿವೃದ್ಧಿಗಳ ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರಾದ ಪಿ ರಾಜೀವ್ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು. ತಾಲೂಕಿನ ಓಬಳಾಪುರ ತಾಂಡಾದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಜನರನ್ನು ಇವರು ಮತಾಂತರಗೊಳಿಸಿದ್ದು ಬೆಳಕಿಗೆ ಬಂದಿದ್ದು, ಗ್ರಾಮದ ಹಿರಿಯರು ಹಾಗೂ ಯುವಕರು ಸೇರಿ ತಾಲೂಕಾ ಆಡಳಿತಕ್ಕೆ ಕೆಲವು ದಿನಗಳ ಹಿಂದೆ ಮಾಹಿತಿಯನ್ನು ರವಾನೆ ನೀಡಿಸಿದ್ದರು. ಆದರೂ ಕೂಡ ಮತ್ತು ಅಲ್ಲಿ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಇನ್ನೂ ಸಮಾಜ ಕಲ್ಯಾಣ ಇಲಾಖೆ ಆಗಿರಬಹುದು, ಅನೇಕ ಅಧಿಕಾರಿಗಳು ಹೋಗಿ ಭೇಟಿ ನೀಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದರು. ಇಂದು ಸಾಂಕೇತಿಕವಾಗಿ ಹಾಗೂ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮಾಜಿ ಶಾಸಕ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಗ್ರಾಮದ ದೇವಸ್ಥಾನದ ಮುಂದಗಡೆ ಆವರಣದಲ್ಲಿ ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಬಂಜಾರ ಮುಖಂಡರುಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಧನಲಕ್ಷ್ಮಿ ಸಕ್ಕರೆ ಸರ್ಕ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಹಾಗೂ ಬಿಜೆಪಿ ಮುಖಂಡರಾದ ಕೆ ವಿ ಪಾಟೀಲ್ ಹಾಗೂ ಇನ್ನೂ ಅನೇಕ ಬಂಜಾರ ಮುಖಂಡರುಗಳು ಉಪಸ್ಥಿತರಿದ್ದು, ಎಲ್ಲ ತಾಂಡಾದ ನಿವಾಸಿಗಳಿಗೆ ಧರ್ಮದ ಬಗ್ಗೆ ಜಾಗೃತಿ ವಹಿಸಿದರು. ಈ ಈ ಸಂದರ್ಭದಲ್ಲಿ ಬಂಜಾರ ಮುಖಂಡರುಗಳಾದ ರವಿಕಾಂತ್ ರಾಠೋಡ್, ಬಂಜಾರ ಯುವ ಬ್ರಿಗೇಡ್ ಅಧ್ಯಕ್ಷರು ಮತ್ತು ಗುರುಪ್ರಸಾದ್ ಧರ್ಮ ಜಾಗೃತರು ಬೆಂಗಳೂರಿನಿಂದ ಆಗಮಿಸಿ ಧರ್ಮದ ಬಗ್ಗೆ ಪ್ರವಚನ ನೀಡಿದರು. ಈ ಈ ಎಲ್ಲ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರಾದ ಶಂಕರ್ ಚೌಹಾಣ್ ರಾಜ್ಯಾಧ್ಯಕ್ಷರು ತಾಂಡಾ ರಕ್ಷಣಾ ವೇದಿಕೆ ಇವರ ಸಮ್ಮುಖದಲ್ಲಿ ಎಲ್ಲ ವಿಷಯಗಳನ್ನು ತಿಳಿಗೊಳಿಸಿ ಧರ್ಮದ ಬಗ್ಗೆ ಎಲ್ಲರಿಗೂ ತಿಳಿ ಹೇಳಲಾಯಿತು.
महाराष्ट्राती आमेलो कोण रविकांत भिया, बेंगळूर येते आयज कोण गुरुप्रसाद, तुळसी, टिंबा नायक, ಈ ತಾಂಡೇರ್ ಸೆಜ್ಜ ಮಾರಿ ಯಾಡಿ ನೋಣ್, ಭಿಯಾ ನೋಣ್, ನಾಯಕ್, ಡಾವ್, ಕಾರ್ಬಾರಿ, ಮಾರ್ ಭಾಯ್ ಬಣ ತಮ್ಮನೊಂದು ಸೆಜ್ಜಿನಿ ಮ ಹಾತ್ ಜೋಡನ್ ರಾಮ್ ರಾಮ್ ಕೇರೋ. ವಿಷಯ ಮಾಧ್ಯಮದ ಮೂಲಕ ನನಗೆ ಗೊತ್ತಾಯಿತು, ಎಲ್ಲ ಟಿವಿಯಲ್ಲೂ ಬಂದಿದೆ, ಪತ್ರಿಕೆಗಳಲ್ಲೂ ಬಂದಿದೆ. ವಿಶ್ವವಾಣಿ ಪೇಪರ್ನಲ್ಲಿ ಇವತ್ತು ಸಂಪಾದಕೀಯ ಎಡಿಟೋರಿಯಲ್ಲೇ ಬರೆದಿದ್ದಾರೆ. ಎಡಿಟೋರಿಯಲ್ ವಿಷಯ ಬರ್ತವೆ ಅಂದ್ರೆ ರಾಜ್ಯ ಸರ್ಕಾರನೇ ಅದನ್ನ ಗಂಭೀರವಾಗಿ ತಗೊಳುತ್ತೆ.
ಮೂರು ನಿಮಿಷ.
ಸೊ ಈ ಮತಾಂತರ ಮಾಡುವಂಥವರು ಒಂದು ಪರಂಪರೆಯ ಮೇಲೆ ಮಾಡುವಂತಹ ಆಕ್ರಮಣ ಇದು. ಕೇವಲ ಒಂದೆರಡು ಕೇಕ್ ಪೀಸ್ಗಳನ್ನ ಕೊಟ್ಟು ತಿಂಗಳಿಗೆ ವಾರಕ್ಕೆ ಒಂದ್ಸರಿ ಒಂದ್ ಸ್ವಲ್ಪ ಉಪ್ಪಿಟ್ಟು ಕೊಟ್ಟು ಒಬ್ಬನ ಪರಂಪರೆನೇ ಬದಲಾವಣೆ ಮಾಡ್ತಾರೆ ಅಂದ್ರೆ ಇದರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಇದು ಕೇವಲ ಓಬಳಾಪುರ ತಾಂಡದಲ್ಲಿ ನಡೆಯುವಂಥದ್ದಲ್ಲ, ವಿದೇಶಿ ಶಕ್ತಿಗಳು ಇದನ್ನ ಮಾಡಿಸ್ತವೆ. ಈ ಸಮಾಜವನ್ನ ಒಡಿಬೇಕು, ಇವರು ಒಗ್ಗಟ್ಟಾಗಬಾರ್ದು, ಅವರ ಒಳಗಡೆನೆ ಜಗಳ ಮಾಡ್ತಾ ಇರಬೇಕು, ಇವರ ಮಕ್ಕಳು ವಿಜ್ಞಾನಿಗಳಾಗಬಾರ್ದು, ದೊಡ್ಡ ಅಧಿಕಾರಿಗಳಾಗಬಾರ್ದು. ವಾರ ವಾರ ಬೇರೆ ಊರಿಂದ ಇಲ್ಲಿಗೆ ಬರೋದು, ಈ ಊರಿಂದ ಅಲ್ಲಿಗೆ ಹೋಗೋದು, ಇದೇ ಪರಂಪರೆ ಒಳಗೆ ಇವರನ್ನ ಮುಳುಗಿಸ್ಬಿಟ್ರೆ ಇವರು ಬೇರೆ ಆರ್ಥಿಕ ಚಟುವಟಿಕೆ ಮಾಡಲ್ಲ, ದೇಶ ಮುಂದುವರಿಯಲ್ಲ. ದೊಡ್ಡ ಜನಸಂಖ್ಯೆ ಇರೋರು ಬಡ ರಾಷ್ಟ್ರ ಆಗಿರತ್ತೆ. ಬೇರೆ ದೇಶದ ಉತ್ಪಾದನೆ ಎಲ್ಲ ಇಲ್ಲಿ ಮಾರುಕಟ್ಟೆ ಆಗಬೇಕು, ಮಾರಾಟ ಆಗಬೇಕು. ಇವರು ತಯಾರು ಮಾಡಕ್ಕೆ ಶುರು ಮಾಡಿದ್ರು ಅಂದ್ರೆ ನಮ್ಮದು ಮಾರುಕಟ್ಟೆ ಆಗಲ್ಲ. ಈ ಮಟ್ಟದ ಷಡ್ಯಂತ್ರ ಇರುವಂಥದ್ದು. ಹಾಗಾಗಿ ಮತಾಂತರ ಕೇವಲ ಒಂದು ಊರಿನಲ್ಲಿ ಒಂದು ಮನೆಯಲ್ಲಿ ನಡೀತಾ ಇದೆ ಅಂತ ಅಲ್ಲ. ಓಬಳಾಪುರಂನಲ್ಲಿ ನಾವಿವತ್ತೇನು ಮೀಟಿಂಗ್ ಮಾಡ್ತಾ ಇದ್ದೀವಿ, ಇದು ನಮ್ಮ ಸಮಾಜದವರಿಗೆ ಎಷ್ಟು ಜನರಿಗೆ ಇದು ಕಿವಿ ಮುಟ್ಟತ್ತೋ ಗೊತ್ತಿಲ್ಲ.
ಹಲೋ ಹಲೋ
ಆದ್ರೆ ಈ ಮತಾಂತರ ಮಾಡೋ ಮಷಿನರಿಗಳು ಇದಾವಲ್ಲ, ಇವರು ಚರ್ಚೆ ಮಾಡ್ತಾರೆ ದೇಶದ ಮಟ್ಟದಲ್ಲಿ, ಹೊರ ದೇಶದಲ್ಲಿ ಕೂತು ಒಂದು ಓಬಳಾಪುರ ತಾಂಡದಲ್ಲಿ ಈ ತರ ಆಗಿದ್ದಕ್ಕೆ ಇಷ್ಟು ಜನ ಸೇರಿದ್ರು ಅಂತ ಚರ್ಚೆ ಮಾಡ್ತಾರೆ.
ವಿಡಿಯೋ ಮಾಡ್ತಾ ತಗೋ.
ಅಷ್ಟು ಗಂಭೀರವಾಗಿದ್ದಾರೆ ಅವರು. ಮತಾಂತರ ಮಾಡೋದ್ರ ಹಿಂದೆ ಇರುವಂಥದ್ದು ಒಂದೇ ಉದ್ದೇಶ, ಒಂದು, ನಮ್ಮ ಮಕ್ಕಳು ವಿದ್ಯಾವಂತರಾಗಬಾರದು, ದೊಡ್ಡ ಉನ್ನತ ಹುದ್ದೆಗೆ ಹೋಗಬಾರದು. ಎರಡನೇದು, ಈ ಸಮಾಜಗಳು ಒಗ್ಗಟ್ಟಾಗಿರಬಾರ್ದು, ಸಮಾಜಗಳನ್ನ ಒಡಿತಾ ಇರಬೇಕು. ಇವು ಛಿದ್ರ ಆಗಿದ್ರೆ, ಇವರಿವರೇ ಕಚ್ಚಾಡ್ತಾ ಇದ್ರೆ ಈ ದೇಶ ಸುರಕ್ಷಿತವಾಗಿರಲ್ಲ. ಹಾಗಾಗಿ ಒಂದು ಮನೆ ಮತಾಂತರ ಮಾಡ್ತಾ ಇದ್ದಾರೆ ಅಂದ್ರೆ ಅದರ ಹಿಂದೆ ದೇಶವನ್ನ ಒಡೆಯುವಂತಹ ಹುನ್ನಾರ ಇದೆ. ಇದು ವ್ಯವಸ್ಥಿತ ಷಡ್ಯಂತ್ರದಲ್ಲಿ ನಡೀತಾ ಇರುವಂಥದ್ದು. ಅದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಇನ್ನು ಮುಂದೆ ಈ ಸಮಾಜದಲ್ಲಿ, ಈ ಊರಿನಲ್ಲಿ ಮತಾಂತರಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ನಾವೆಲ್ಲರೂ ತೀರ್ಮಾನ ಮಾಡಬೇಕು. ಒಂದು ಮನೆ ಮತಾಂತರ ಆಯ್ತು ಅಂದ್ರೆ, ಒಂದು ಮನೆ ಮತಾಂತರ ಆಯ್ತು ಅಂದ್ರೆ ಮನೆ ಒಳಗೆ ಒಂದು ಮತಾಂತರದ ಭಾವಚಿತ್ರ ಬಂತು ಅಂದ್ರೆ ಮೊದ್ಲು ಹೊರಗೆ ಹೋಗೋದು ಯಾವುದು? ಸೇವಾಲಾಲ್. ಮತಾಂತರ ಮಾಡುವಂತವ್ರು ಮೊದ್ಲು ಯೇಸುನ ಫೋಟೋ ಒಳಗಿಡ್ತಾರೆ ಅಂದ್ರೆ ಅವರ ಕಂಡೀಷನ್ ಇರೋದೆ, ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲಾ ದೇವರ ಫೋಟೋಗಳನ್ನ ಮನೆಯಿಂದ ಹೊರಗೆ ಬಿಸಾಕು, ಅವಾಗ ಮಾತ್ರ ಯೇಸು ನಿಮ್ಮ ಮನೆ ಒಳಗಿರ್ತಾನೆ ಅಂತ. ಮೊದ್ಲು ನಮ್ಮ ಆರಾಧ್ಯ ದೈವ ಮನೆಯಿಂದ ಹೊರಗೆ ಹೋಗ್ತಾನೆ. ಆರಾಧ್ಯ ದೈವದ ಜೊತೆಗೆ ನಮ್ಮ ಸಂಪ್ರದಾಯಗಳು ಇದಾವಲ್ಲ, ಪೂಜೆ, ಪ್ರಾರ್ಥನೆ, ಇವು ಎಲ್ಲವೂ ಹೊರಗೆ ಹೋಗ್ತವೆ. ಲಂಬಾಣಿ ಸಮಾಜದಲ್ಲಿ ಭೋಗ ಸಂಪ್ರದಾಯ ಇದೆಯಲ್ಲ, ಎಷ್ಟು ಶತಮಾನದಿಂದ ನಾವು ಭೋಗ ಹಚ್ಕೊಂಡು ಬಂದಿದ್ದೀವಿ. ಆ ಭೋಗ ಸಂಪ್ರದಾಯ ಅವರ ಮನೆಯಿಂದ ದೂರ ಹೋಗುತ್ತೆ. ಭೋಗ ಚಟುವಟಿಕೆಗೆ ಅವನು ಭಾಗವಹಿಸಲ್ಲ. ಹೀಗೆ ಬರುವಂಥದ್ದು ಒಂದು ಸಾರಿ ಒಳಗಡೆ ಬಂತು ಅಂದ್ರೆ ಮತಾಂತರ, ಹತ್ತು ವರ್ಷದ ನಂತರ ಅಲ್ಲಿ ಭೇಟಿಯ ಖಾಚಡಿ ಉಳಿಯೋದಿಲ್ಲ. ಸೇವಾಲಾಲ್, ನಾನು ಸಾದ್, ರಾಮಚಂದ್ ಸಾದ್ ಯಾರೂ ಉಳಿಯೋದಿಲ್ಲ. ಕೊನೆಗೆ ನಮ್ಮ ಪರಂಪರೆಯಲ್ಲಿ ಮದುವೆ ಮಾಡ್ಕೊಳ್ತೀವಿ ಅಂದ್ರೂ ಅಲ್ಲಿ ಇರಲ್ಲ. ಏನು ಮಾಡಿದ್ರು ಇಷ್ಟೆಲ್ಲ ಮಾಡೋದಕ್ಕೆ? ಬರೇ ಒಂದು ಚಾಕ್ಲೇಟ್ ಕೊಟ್ರು, ಒಂದ್ ಸ್ವಲ್ಪ ಉಪ್ಪಿಟ್ಟು ಕೊಟ್ರು, ಒಂದ್ ಸ್ವಲ್ಪ ಬಿಸ್ಕಿಟ್ ಕೊಟ್ರು, ಬೋಂಡಾ ಬಜಿ. ಒಂದು ಬೋಂಡಾ ಬಜಿಗೆ, ಒಂದು ಬಿಸ್ಕಿಟ್ಗೆ, ಒಂದು ಫೋಟೋಗೆ, ಯೇಸು ಕ್ರಿಸ್ತಂದು ಒಂದು ಯಾವುದೋ ಒಂದು ಫೋಟೋಗೆ ಇಷ್ಟು ಸಂಪ್ರದಾಯನೇ ಹೊರಗೆ ಹಾಕಿ ನಮ್ಮ ಹಿರಿಯರು ರಕ್ಷಣೆ ಮಾಡ್ಕೊಂಡು ಬಂದ್ರಲ್ಲ ಸಾವಿರಾರು ವರ್ಷದಿಂದ, ಆ ಸಂಪ್ರದಾಯವನ್ನೇ ಕಟ್ ಮಾಡ್ತಾರೆ. ನಮ್ಮತನಾನೇ ಕಟ್ಟಾಯ್ತು. ಅವನಿಗೆ ಬಿಗಿನಿಂಗ್ ಅನ್ಸತ್ತೆ, ಏ ಊರವರು ನಮ್ಮ ಸಂಬಂಧಿಕರ ಮದುವೆ ಬೇಡ ನಮ್ಗೆ, ಆ ಯಾರು ಕನ್ವರ್ಟ್ ಆಗಿದ್ದಾರೆ ಅವ್ರ ಜೊತೆಗೆ ಮದುವೆ ಮಾಡ್ತೀವಿ ನಮ್ಮ ಮಕ್ಕಳಿಗೆ ಅಂತ ಯೋಚನೆ ಮಾಡೋದು ಸುಲಭ. ಡಿಸ್ಕನೆಕ್ಟ್ ಆಗೋದು ಯಾವುದು? ನಮ್ಮ ರಕ್ತ ಸಂಬಂಧ ಡಿಸ್ಕನೆಕ್ಟ್ ಆಯ್ತು.
ಸತ್ರೆ ಹೋಗೋದಿಲ್ಲ, ಮದುವೆಗೆ ಹೋಗೋದಿಲ್ಲ, ಯಾವುದೇ ಒಂದು ಸುಖ ಸಂತೋಷದ ಕಾರ್ಯಕ್ರಮಗಳಿಗೆ ಹೋಗೋದು ಬಿಟ್ರು ಅಂದ್ರೆ, ಆ ಸಂಬಂಧ ಕಟ್ ಮಾಡಿದ್ರು ಅಂದ್ರೆ, ರಕ್ತ ಸಂಬಂಧನೇ ಡಿಸ್ಕನೆಕ್ಟ್ ಮಾಡ್ತಾರೆ ಅಂದ್ರೆ ನಿಮ್ಮ ದೇಶದ ಸಂಬಂಧ ಉಳಿಸ್ತಾರ ಅವರು. ಯಾಕೆ ಈ ದೇಶದಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅಂದ್ರೆ ಈ ಷಡ್ಯಂತ್ರದ ಮೂಲಕ. ಭಾರತದ ವಿರುದ್ಧನೇ ಮಾತಾಡಕ್ ಶುರು ಮಾಡ್ತಾರೆ ಅಂದ್ರೆ ಪ್ರಾರಂಭ ಆಗೋದು ಇಲ್ಲಿಂದ. ಜ್ವರ ಬಂದ್ರೆ ಸಹಜವಾಗಿ ಮೂರು ದಿನಕ್ಕೆ ಜ್ವರ ಹೋಗತ್ತೆ, ನೀವು ಯಾವ ಮಾತ್ರೆ ತಗೊಳ್ಳಿಲ್ಲ ಅಂದ್ರು. ತಲೆನೋವು ಬಂತು ಅಂದ್ರೆ ನೀವು ಯಾವ ಡಾಕ್ಟರ್ ಹತ್ರ ಹೋಗ್ಲಿಲ್ಲ ಅಂದ್ರು ಡಾಕ್ಟರ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಮೂರು ದಿನಕ್ಕೆ ಸಹಜವಾಗಿ ತಲೆನೋವು ಹೋಗತ್ತ. ಅವ್ರೇನ್ ಹೇಳ್ತಾರೆ, ನನಗ್ ಜ್ವರ ಬಂದಿತ್ತು, ನಾನ್ ಪ್ರಾರ್ಥನೆ ಮಾಡಿದೆ, ನನ್ ಜ್ವರ ಹೋಯ್ತು. ಇದನ್ನು ಹೇಳೋದಕ್ಕೆ ದುಡ್ಡು ಕೊಟ್ಟು ಕಳಿಸ್ತಾರೆ ನಿಮ್ಮ ಹತ್ರ. ಸೊ ಹಾಗಾಗಿ ಇನ್ನು ಮುಂದೆ ನಾವು ಜಾಗೃತ ಇಲ್ಲ ಅಂದ್ರೆ ನಮ್ಮ ಮನೆ ಒಳಗೆ ಬರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮುಂದೆ ಓಬಳಾಪುರದಲ್ಲಿ ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ನಾವೆಲ್ಲರೂ ತೀರ್ಮಾನ ಮಾಡುವಂತಹ ಅವಶ್ಯಕತೆ ಇದೆ. ನಾವು ನಾವಾಗಿ ಉಳ್ಕೊಳ್ಳೋಣ. ಧನ್ಯವಾದ.